Hi friends, welcome back to my channel. ಮೂವತ್ತು ವರ್ಷಗಳ ಬಳಿಕ ಶನಿ ಮಹಾತ್ಮನಿಂದ ಈ ರಾಶಿಯವರಿಗೆ ರಾಜಯೋಗ. ಮುಟ್ಟಿದ್ದೆಲ್ಲ ಚಿನ್ನವಾಗುವ ಕಾಲ. ಅದು ಯಾವ ರಾಶಿ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲಿಗೆ ಕುಂಭರಾಶಿ. ಕುಂಭರಾಶಿಯವರಿಗೆ ಶಶರಾಜಯೋಗ ಬಹಳ ಪ್ರಯೋಜನಕಾರಿ. ಈ ರಾಜಯೋಗವು ನಿಮ್ಮ ಜಾತಕದ ವಿವಾಹದ ದಿಕ್ಕಿನಲ್ಲಿ ರೂಪುಗೊಳ್ಳುತ್ತಿದೆ. ಅವಿವಾಹಿತರಿಗೆ ಮದುವೆ ಪ್ರಸ್ತಾಪಗಳು ಬರಬಹುದು. ಉದ್ಯೋಗಿಗಳಿಗೆ ಬಡ್ತಿ ಸಿಗಬಹುದು. ಈ ಸಮಯದಲ್ಲಿ ವ್ಯಾಪಾರಕ್ಕೆ ಕೈ ಹಾಕಿದರೂ ಯಶಸ್ಸು ಸಿಗುವುದು. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗಬಹುದು. ಎರಡನೆಯದಾಗಿ ವೃಷಭ ರಾಶಿ. ವೃತ್ತಿ ಮತ್ತು ವ್ಯವಹಾರದ ಮೇಲೆ ಪರಿಣಾಮ ಬೀರುತ್ತದೆ. ಉದ್ಯೋಗಿಗಳಿಗೆ ಬಡ್ತಿ ಸಿಗಬಹುದು. ನಿರುದ್ಯೋಗಿಗಳಿಗೆ ತಾವು ಅಂದುಕೊಂಡಂತಹ ಉದ್ಯೋಗ ಸಿಗುವುದು. ಭೂಮಿ ಮತ್ತು ಆಸ್ತಿ ಖರೀದಿ ಮಾಡುವ ಎಲ್ಲ ಸಾಧ್ಯತೆ ಇವರಿಗೆ ಇದೆ. ಮನೆ ನಿರ್ಮಾಣ ಅಥವಾ ವಾಹನವನ್ನು ಖರೀದಿಸುವ ಬಗ್ಗೆ ಇವರು ಯೋಚಿಸಬಹುದು. ಇನ್ನು ಮೂರನೆಯ ರಾಶಿ ಮಕರ ರಾಶಿ. ಬಹಳ ದಿನಗಳಿಂದ ಎದುರಿಸುತ್ತಿದ್ದ ಸಮಸ್ಯೆಗಳಿಂದ ಮುಕ್ತಿ ಪಡೆಯುವಿರಿ. ಹೊಸ ಆನಂದ ನಿಮ್ಮ ಜೀವನದಲ್ಲಿ ಮನೆ ಮಾಡುವುದು. ನಿಮ್ಮ ಮಾತಿಗೆ ಬೆಲೆ ಸಿಗುವ ಕಾಲ ಇದು. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಆಸೆಗಳು ಸಣ್ಣದಿರಲಿ ದೊಡ್ಡದಿರಲಿ ಎಲ್ಲವೂ ಈಡೇರುತ್ತದೆ. ಈ ಮೂರೂ ರಾಶಿಯವರಿಗೆ ಸುವರ್ಣ ದಿನಗಳು ಪ್ರಾರಂಭವಾಗಿದೆ. ಅದೃಷ್ಟ ಇವರ ಬೆನ್ನು ಹತ್ತುವುದು. ಮಣ್ಣು ಮುಟ್ಟಿದರೂ ಚಿನ್ನವಾಗಿ ಪರಿವರ್ತನೆಯಾಗುವ ಕಾಲವಿದು. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.